Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮನ್ನು ವಂದಿಸ್ತಾ ಇದ್ದೇನೆ. 78ನೇ ಸ್ವಾತಂತ್ರ್ಯ ದಿನಾಚರಣೆಯ ನಿಮ್ಮೆಲ್ಲರಿಗೂ ನಾನು ಶುಭಾಶಯವನ್ನು ಕೋರುತ್ತೇನೆ. ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿ 78 ವರ್ಷಗಳು ಮುಗಿದವು, 78 ಇಯರ್ಸ್. ಅದರಿಂದ ಇದರ ಪ್ರಯುಕ್ತವಾಗಿ ನಾವು ದೇವರಿಗೆ ಸ್ತೋತ್ರ ಮಾಡಿ ಆರಾಧನೆ ಮಾಡುವ ಮತ್ತು ವಾಕ್ಯವನ್ನು ಧ್ಯಾನ ಮಾಡುವ. ಬನ್ನಿ, ನಾವು ಒಟ್ಟಾಗಿ ನಾವು ತಂದೆಯ ದೇವರನ್ನು ಆರಾಧನೆ ಮಾಡುವ, ಘನಪಡಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ. ಎಂದು ತಿರುಗಿ ಹೇಳುತ್ತೇನೆ, ಎಂದು ತಿರುಗಿ ಹೇಳುತ್ತೇನೆ, ಎಂದು ತಿರುಗಿ ಹೇಳುತ್ತೇನೆ, ಎಂದು ತಿರುಗಿ ಹೇಳುತ್ತೇನೆ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ. ಯಾರ್ಯಾರು ಆತನನ್ನು ಅಂಗೀಕರಿಸಿದರು, ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು. ಯಾರ್ಯಾರು ಆತನನ್ನು ಅಂಗೀಕರಿಸಿದರು, ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು, ಅವರಿಗೆ ಸಿಕ್ಕುವುದು ಮಹಿಮೆಯ ಸಂತೋಷವು. ನಮಗೆ ಸಿಕ್ಕುವುದು ಮಹಿಮೆಯ ಸಂತೋಷವು. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ.
ಯಾರ್ಯಾರು ಪ್ರಭುವಿನ ವಾಕ್ಯಗಳನ್ನೆಲ್ಲ ಪ್ರೀತಿಸಿ ಕೈಗೊಂಡು ನಡೆಯುತ್ತಿರುವರೋ, ಯಾರ್ಯಾರು ಪ್ರಭುವಿನ ವಾಕ್ಯಗಳನ್ನೆಲ್ಲ ಪ್ರೀತಿಸಿ ಕೈಗೊಂಡು ನಡೆಯುತ್ತಿರುವರೋ, ಅವರಿಗೆ ಸಿಕ್ಕುವುದು ನಿಜವಾದ ಸಂತೋಷವು. ನಮಗೆ ಸಿಕ್ಕುವುದು ನಿಜವಾದ ಸಂತೋಷವು. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ ಎಂದು ತಿರುಗಿ ಹೇಳುತ್ತೇನೆ, ಎಂದು ತಿರುಗಿ ಹೇಳುತ್ತೇನೆ, ಎಂದು ತಿರುಗಿ ಹೇಳುತ್ತೇನೆ, ಎಂದು ತಿರುಗಿ ಹೇಳುತ್ತೇನೆ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ.
Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮನ್ನು ವಂದಿಸ್ತೇನೆ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ದೇವರ ವಾಕ್ಯದ ಭಾಗ ಗಲಾತ್ಯರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 1ನೇ ವಚನವನ್ನು ನಾವು ಓದುವ. ಕ್ರಿಸ್ತನು ನಮ್ಮನ್ನು ಸ್ವಾತಂತ್ರ್ಯದಲ್ಲಿ ಇರಿಸಬೇಕೆಂದು ನಮಗೆ ಬಿಡುಗಡೆ ಮಾಡಿದನು. ಅದರಲ್ಲಿ ಸ್ಥಿರವಾಗಿ ನಿಲ್ಲಿರಿ, ದಾಸತ್ವದ ನೊಗದಲ್ಲಿ ತಿರುಗಿ ಸಿಕ್ಕಿಕೊಳ್ಳಬೇಡ್ರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕ್ರಿಸ್ತನು ನಮ್ಮನ್ನು ಸ್ವಾತಂತ್ರ್ಯದಲ್ಲಿ ಇರಿಸಬೇಕೆಂದು ಬಿಡುಗಡೆ ಮಾಡಿದ್ದಾನೆ. ಓಕೆ, ನಮ್ಮ ಭಾರತ ದೇಶಕ್ಕೆ ಇವತ್ತು ಸ್ವಾತಂತ್ರ್ಯ ದೊರಕಿ ಆಗಸ್ಟ್ 15 78 ವರ್ಷಗಳು ಆದವು, 78 ಇಯರ್ಸ್. ಈ ಭಾರತ ದೇಶ ಬ್ರಿಟಿಷರ ಗುಲಾಮತನದಲ್ಲಿತ್ತು. ಬ್ರಿಟಿಷರು ಈ ದೇಶವನ್ನು ಆಳ್ತಿದ್ದರು. ಬ್ರಿಟಿಷರ ಗುಲಾಮರಾಗಿ ಭಾರತೀಯರಿದ್ದರು.
ಈ ಭಾರತ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಬ್ರಿಟಿಷರ ಕೈಯೊಳಗಿಂದ ಬಿಡುಗಡೆ ಆಗಿ ಸ್ವಾತಂತ್ರ್ಯದಲ್ಲಿ ಇರುವುದಕ್ಕೋಸ್ಕರ ಅನೇಕರು ತ್ಯಾಗ, ಬಲಿದಾನ, ತಮ್ಮ ಪ್ರಾಣವನ್ನು ಕೊಟ್ಟಿದ್ದಾರೆ. ಎಷ್ಟೋ ಮಂದಿ ಎಷ್ಟೋ ವರ್ಷ ಸೆರೆಮನೆಯಲ್ಲಿ ತಮ್ಮ ಜೀವಿತವನ್ನು ಕಳೆದಿದ್ದಾರೆ. ಅನೇಕರು ತಮ್ಮ ಪ್ರಾಣವನ್ನು ಕಳಕೊಂಡಿದ್ದಾರೆ, ಅನೇಕರು ತಮ್ಮ ಕುಟುಂಬಗಳನ್ನು ಕಳಕೊಂಡಿದ್ದಾರೆ, ಅನೇಕ ಸ್ತ್ರೀಯರು ತಮ್ಮ ಗಂಡಂದಿರನ್ನು ಕಳಕೊಂಡಿದ್ದಾರೆ, ಅನೇಕರು ಪ್ರಾಣವನ್ನು ನಷ್ಟಪಟ್ಟಿದ್ದಾರೆ. ಇವತ್ತು ಅವರ ಪ್ರಾಣ, ಅವರ ತ್ಯಾಗ, ಅವರ ಬಲಿದಾನದ ನಿಮಿತ್ತವಾಗಿ ಈ ದೇಶದಲ್ಲಿ ಇವತ್ತು ನಾವು ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ದೇವೆ. ಪ್ರತಿಯೊಬ್ಬ ಭಾರತ ದೇಶದ ಪ್ರಜೆಗೆ ಇವತ್ತು ಸ್ವಾತಂತ್ರ್ಯ ಕೊಡಲ್ಪಟ್ಟಿದೆ. ಈ ಸ್ವಾತಂತ್ರ್ಯ ಸುಮಾರು 78 ವರ್ಷಗಳ ಹಿಂದೆ ಇರಲಿಲ್ಲ, ನಮ್ಮ ಪೂರ್ವಜರಿಗೆ ಇರಲಿಲ್ಲ. ಇವತ್ತು ಈ ಜನರೇಷನ್ ಅವರು ಮಾಡಿದ ಆ ಒಂದು ತ್ಯಾಗವನ್ನು ಆಗಸ್ಟ್ 15ಕ್ಕೆ ನೆನಪು ಮಾಡ್ತಾ ಇದೆ. ಓಕೆ, ಇವತ್ತು ನಾವು ನೆನಪು ಮಾಡ್ತಾ ಇದ್ದೇವೆ. ಆದ್ದರಿಂದ ನಿಮ್ಮೆಲ್ಲರಿಗೂ ನಾನು ಸ್ವಾತಂತ್ರ್ಯ ದಿನಾಚರಣೆಯ ದಿನದಲ್ಲಿ ನಮ್ಮ ಶುಭ ಕೋರ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಬನ್ನಿ, ಇದರ ಪ್ರಯುಕ್ತವಾಗಿ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ, ನಮ್ಮ ದೇಶಕ್ಕೋಸ್ಕರ ನಾವು ಪ್ರಾರ್ಥಿಸುವ, ನಮ್ಮ ದೇಶದ ಎಲ್ಲ ಪ್ರಜೆಗಳು ತಮಗೆ ಕೊಟ್ಟಂಥ ಸ್ವಾತಂತ್ರ್ಯವನ್ನು ಅವರು ತಿಳಿದುಕೊಳ್ಳುವಂತೆ ನಾವು ಪ್ರಾರ್ಥನೆ ಮಾಡುವ. ಪ್ರತಿಯೊಬ್ಬರಿಗೆ ಸ್ವಾತಂತ್ರ್ಯ ಇದೆ ಮತ್ತು ಅದೇ ರೀತಿ ಕರ್ತವ್ಯ ಕೂಡ ಇದೆ, ಹಕ್ಕು ಇದೆ. ಪ್ರತಿಯೊಬ್ಬರಿಗೆ ಮಾತಾಡುವಂಥ ಸ್ವಾತಂತ್ರ್ಯ ಇದೆ, ಎಲ್ಲಿ ಕೂಡ ವಾಸಿಸುವಂಥ ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಇದೆ, ಧಾರ್ಮಿಕ ಸ್ವಾತಂತ್ರ್ಯ ಇದೆ. ಯಾವ ದೇವರನ್ನು ನೀವು ಮುಕ್ತವಾಗಿ ಆರಾಧಿಸಬಹುದು, ಅದನ್ನು ನೀವು ಪ್ರಕಟಿಸಬಹುದು, ನಿನ್ನ ನಂಬಿಕೆಯನ್ನು ನೀನು ಪ್ರಕಟಿಸಬಹುದು. ಇನ್ನೊಬ್ಬರ ಧರ್ಮವನ್ನು ನಾವು ಹೀಯಾಳಿಸ್ಲಿಕ್ಕಿಲ್ಲ, ಇನ್ನೊಬ್ಬರನ್ನು ನಾವು ಗೇಲಿ ಮಾಡಲಿಕ್ಕಿಲ್ಲ, ಅವರ ನಂಬಿಕೆಯನ್ನು ನಾವು ಗೇಲಿ ಮಾಡಲಿಕ್ಕಿಲ್ಲ. ಅವರವರ ನಂಬಿಕೆಯನ್ನು ನಾವು ಹಾನರ್ ಮಾಡುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಇವತ್ತು ನಾವು ಕ್ರೈಸ್ತರು, ಓಕೆ, ಇವತ್ತು ನಾವು ಪ್ರಾರ್ಥನೆ ಮಾಡುವವರಾಗಿದ್ದೇವೆ ಈ ದೇಶಕ್ಕೋಸ್ಕರ. ಬೈಬಲ್ ಹೇಳ್ತದೆ, ನಮ್ಮ ದೇಶದ ಎಲ್ಲ ಅಧಿಕಾರಿಗಳಿಗೋಸ್ಕರ, ಅರಸುಗಳಿಗೋಸ್ಕರ, ಎಲ್ಲ ಮನುಷ್ಯರಿಗೋಸ್ಕರ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡಿರಿ ಅಂತ ವಾಕ್ಯ ಹೇಳ್ತದೆ. This our responsibility. ಯಾವ ದೇಶಕ್ಕೆ ನಾನು ನಿಮ್ಮನ್ನು ಕಳಿಸ್ತೇನೋ ಆ ದೇಶದ ಕ್ಷೇಮಗೋಸ್ಕರ ಪ್ರಾರ್ಥಿಸಿರಿ, ಆ ದೇಶದ ಒಳ್ಳೆತನಗೋಸ್ಕರ ಪ್ರಾರ್ಥಿಸಿರಿ, ಆ ದೇಶದ ಪ್ರೊಟೆಕ್ಷನ್ಗೋಸ್ಕರ ಪ್ರಾರ್ಥಿಸಿರಿ. ದೇವರ ವಾಕ್ಯ ಹೇಳ್ತದೆ, ಯಾವ ದೇಶದಲ್ಲಿ ನೀವು ಇದ್ದೀರೋ ಆ ದೇಶಕ್ಕೋಸ್ಕರ ಪ್ರಾರ್ಥಿಸಿರಿ. ಉತ್ತಮವಾದ ದೇಶವನ್ನು, ಭಾರತ ದೇಶವನ್ನು ದೇವರು ನಮಗೆ ಅನುಗ್ರಹಿಸ್ತಾನೆ. ಪ್ರಿಯರೇ, ಯಾರು ಕೂಡ ಅಕಸ್ಮಾತ್ತಾಗಿ ಹುಟ್ಟಿದವರಲ್ಲ.
The Bible ಹೇಳ್ತದೆ, ಒಬ್ಬ ಮನುಷ್ಯನ ಮೂಲಕ ಎಲ್ಲ ಜನಾಂಗಗಳು ಅವರವರ ಇರತಕ್ಕ ಕಾಲಗಳು ಅವರವರ ಮೇರೆಗಳನ್ನು ದೇವರು ಮೊದಲೇ ನಿಷ್ಕರ್ಷೆ ಮಾಡಿದ್ದಾನೆ. ನೀನು ಭಾರತದಲ್ಲಿ ಹುಟ್ಟಬೇಕು, ಅಮೆರಿಕದಲ್ಲಿ ಹುಟ್ಟಬೇಕು, ಅಥವಾ ಎಲ್ಲಿ ಹುಟ್ಟಬೇಕು, ದೇವರು ಮೊದಲು ಆತನು ಪ್ಲ್ಯಾನ್ ಮಾಡಿಟ್ಟಿದ್ದಾನೆ, ಮೊದಲೇ ಆತನು ನಿಷ್ಕರ್ಷೆ ಮಾಡಿದ್ದಾನೆ. Thank god, ಇವತ್ತು ನಾವು ಭಾರತ ದೇಶದಲ್ಲಿ ನಾವು ಹುಟ್ಟಿದ್ದೇವೆ, ಭಾರತ ದೇಶದ ಪೌರರಾಗಿದ್ದೇವೆ. We are the citizen of India. ನಾವು ಭಾರತ ದೇಶದ ಸಿಟಿಸನ್ ಆಗಿದ್ದೇವೆ. ಉತ್ತಮವಾದ ದೇಶದಲ್ಲಿ ನಾವು ಇದ್ದೇವೆ. Praise God. ದೇವರು ನಮ್ಮನ್ನು ಉತ್ತಮವಾದ ದೇಶದಲ್ಲಿ ಇಟ್ಟಿದ್ದಾನೆ. ಅದಕ್ಕೋಸ್ಕರ ದೇವರಿಗೆ ನೀವು ಯಾವಾಗಲೂ ಸ್ತೋತ್ರ ಮಾಡ್ರಿ, ಕೃತಜ್ಞತೆಯನ್ನು ಮಾಡ್ರಿ. ಇವತ್ತು thank god, ನಮಗೆ ಒಂದು ಉತ್ತಮವಾದ ಸಂವಿಧಾನ ಕೊಡಲ್ಪಟ್ಟಿದೆ. ಆ ಸಂವಿಧಾನದಲ್ಲಿ ನಾವು ನೋಡ್ತೇವೆ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಮೂರು ಅಂಗಗಳಿವೆ. ಓಕೆ, ಈ ಒಂದು ಸಂದರ್ಭದಲ್ಲಿ ನಾವು ಭಾರತ ದೇಶದಲ್ಲಿ ನಮ್ಮ ಹಕ್ಕು ಮತ್ತು ಕರ್ತವ್ಯಗಳನ್ನು ತಿಳಿದುಕೊಳ್ಳುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಓಕೆ, ಸಂವಿಧಾನ ಎಂಬುವಂಥದ್ದು ಸ್ವಾತಂತ್ರ್ಯ ದೇಶದಲ್ಲಿ ನಮ್ಮ ನಡೆಯಲಿಕ್ಕೆ, ಆ ಕಿಂಗ್ಡಮಲ್ಲಿ ಫಂಕ್ಷನ್ ಆಗಲಿಕ್ಕೆ ಕೊಟ್ಟಂಥ ಪುಸ್ತಕ. ಇವತ್ತು ಅನೇಕರು ಸಂವಿಧಾನವನ್ನು ತಿಳಿಯದೇ ಇದ್ದ ಕಾರಣ ಅವರಿಗೆ ಅವರ ಸ್ವಾತಂತ್ರ್ಯ ಗೊತ್ತಿಲ್ಲ, ಅವರ ಹಕ್ಕು ಗೊತ್ತಿಲ್ಲ. ಅವರು ಅನೇಕರು ಇವತ್ತು ಸ್ವಾತಂತ್ರ್ಯ ಸಿಕ್ಕಿದರೂ ಕೂಡ ಅವರು ಗುಲಾಮತನದ ಜೀವಿತವನ್ನು ಜೀವಿಸ್ತಾ ಇದ್ದಾರೆ. ಇವನ್ನು ಮತ ಚಲಾಯಿಸುವಾಗಲೂ ಕೂಡ ಸ್ವಲ್ಪ ಹಣಗೋಸ್ಕರ, ಶರಾಬಿಗೋಸ್ಕರ ತಮ್ಮ ಮತವನ್ನು ಅವರು ಮಾರ್ತಾರೆ. ಮಾರಿಕೊಂಡು ಅವರು ಗುಲಾಮರಾಗ್ತಾರೆ. ತಪ್ಪಾದ ವ್ಯಕ್ತಿಯ ಕೈಗೆ ಅಧಿಕಾರವನ್ನು ಕೊಡ್ತಾರೆ. ಇವತ್ತು ನಾವು ಪ್ರಾರ್ಥನೆ ಮಾಡುವ ಹಂಗಿನಲ್ಲಿದ್ದೇವೆ. ನಮ್ಮ ಭಾರತ ದೇಶದ ಎಲ್ಲ ಪ್ರಜೆಗಳು ತಮ್ಮ ಸ್ವಾತಂತ್ರ್ಯವನ್ನು ತಿಳಿಯುವಂತೆ ನಾವು ಪ್ರಾರ್ಥನೆ ಮಾಡುವ, ಅವರ ಹಕ್ಕನ್ನು ಅವರು ತಿಳಿಯುವಂತೆ, ಅವರ ಕರ್ತವ್ಯವನ್ನು ಅವರು ತಿಳಿಯುವಂತೆ ನಾವು ಪ್ರಾರ್ಥನೆ ಮಾಡುವ ಈ ದೇಶಕ್ಕೋಸ್ಕರ. This the good opportunity to pray for India. ನಾವು ಭಾರತ ದೇಶಕ್ಕೋಸ್ಕರ ಪ್ರಾರ್ಥನೆ ಮಾಡುವ ಹಂಗಿನಲ್ಲಿದ್ದೇವೆ. ಯಾಕೆ ನಾವು ನಮ್ಮ ದೇಶಕ್ಕೋಸ್ಕರ ಪ್ರಾರ್ಥನೆ ಮಾಡಬೇಕು? ನಾವು ಸುಖ ಸಮಾಧಾನದಲ್ಲಿ ಪೂರ್ಣ ಭಕ್ತಿಯಿಂದ ಕಾಲಕ್ಷೇಪ ಮಾಡುವಂತೆ ನಾವು ಇವರಿಗೋಸ್ಕರ ಪ್ರಾರ್ಥನೆ ಮಾಡಬೇಕು. ಎಲ್ಲ ಅಧಿಕಾರಿಗಳು ತಮ್ಮ ಸ್ಥಾನ ಏನು, ತಮ್ಮ ಕರ್ತವ್ಯವೇನು ಎಂದು ತಿಳಿದುಕೊಳ್ಳುವಂತೆ ನಾವು ಪ್ರಾರ್ಥನೆ ಮಾಡುವ. ಮಿನಿಸ್ಟರ್ ಅಂತ ಹೇಳಿದರೆ ಅವರು ಸೇವೆ ಮಾಡುವವರು. ಓಕೆ, ನಮ್ಮ ದೇಶ, ನಮ್ಮ ರಾಜ್ಯದಲ್ಲಿ ನಾವು ನೋಡ್ತೇವೆ, ಸುಮಾರು MLA ಸೀಟ್ಗಳು 224. ಆಯಾ ಕ್ಷೇತ್ರದ ಒಬ್ಬ ವ್ಯಕ್ತಿಯನ್ನು ನೇಮಿಸಿ ವಿಧಾನಸೌಧಕ್ಕೆ ಕಳುಹಿಸಲ್ಪಡ್ತಾರೆ. ಯಾಕಂತ ಹೇಳಿದರೆ ಅವರು ನಮ್ಮ ಪರವಾಗಿ ಅಲ್ಲಿ ಮಾತಾಡೋದಕ್ಕೋಸ್ಕರ, ಇಲ್ಲಿಯ ಸಮಸ್ಯೆಗಳನ್ನು, ಇಲ್ಲಿಯ ತೊಂದರೆಗಳನ್ನು, ಇಲ್ಲಿಯ ಪ್ರಾಬ್ಲಮ್ಗಳನ್ನು ಅವರು ರೆಕಗ್ನೈಸ್ ಮಾಡಿ ಅಲ್ಲಿ ಹೋಗಿ ಮಾತಾಡುವಂತೆ. ಇವತ್ತು ಅನೇಕ ಜನರಿಗೆ ಗೊತ್ತಿಲ್ಲ ಯಾಕಂತ, ಒಬ್ಬ MLAಯನ್ನು ಯಾಕೆ ನೇಮಕ ಮಾಡಿ ಕಳಿಸುವುದಂತ, ಯಾಕೆ ನಾವು ಸರಿಯಾದ ವ್ಯಕ್ತಿಗೆ ಮತ ಚಲಾಯಿಸುವುದಂತ ಗೊತ್ತಿಲ್ಲ ಈ ಸ್ವಾತಂತ್ರ್ಯ ಭಾರತದಲ್ಲಿ ಪ್ರೇರೆ. ಆದ್ದರಿಂದ ನಾವು ನಮ್ಮ ದೇಶಕ್ಕೋಸ್ಕರ ಪ್ರಾರ್ಥನೆ ಮಾಡುವ, ಎಲ್ಲ ಅಧಿಕಾರಿಗಳಿಗೋಸ್ಕರ, ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ಗಳಿಗೋಸ್ಕರ, ಎಲ್ಲ DC, SP, panchayat, PDO, VA ಇವರೆಲ್ಲರಿಗೋಸ್ಕರ ಪ್ರಾರ್ಥನೆ. ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ತಾಲೂಕ್ ಪಂಚಾಯತ್ ಅಧ್ಯಕ್ಷರು, ಅದೇ ರೀತಿ ನಮ್ಮ ಭಾರತ ದೇಶದ ಪ್ರಧಾನಿ, ಪ್ರೆಸಿಡೆಂಟ್, ಓಕೆ, ಇವರೆಲ್ಲರಿಗೋಸ್ಕರ ನಾವು ಪ್ರಾರ್ಥನೆ ಮಾಡುವ. ನಾವು ಪ್ರಾರ್ಥನೆ ಮಾಡುವಾಗ ದೇವರು ಏನು ಮಾಡುತ್ತಾನೆ, ಅವರಿಗೆ ಅವರ ಸ್ಥಾನವನ್ನು ತಿಳಿದುಕೊಂಡು ಫಂಕ್ಷನ್ ಆಗುವಂತೆ ಅವರಿಗೆ ಬೆಳಕು ಕೊಡುತ್ತಾನೆ. We need to pray for them. ಪ್ರೇರೆ. ಅದರಿಂದ ಕ್ರೈಸ್ತರಾದ ನಾವು ಫ್ರೀ ಆಗಿ ನಾವು ಆರಾಧನೆ ಮಾಡುವಂತೆ, ಕರ್ತನು ನಮ್ಮನ್ನು ನಡೆಸುವಂತೆ ನಾವು ಪ್ರಾರ್ಥನೆ ಮಾಡುವ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಕ್ರಿಸ್ತನು ನಮ್ಮನ್ನು ಸ್ವಾತಂತ್ರ್ಯದಲ್ಲಿ ಇರಿಸಬೇಕೆಂದು ನಮಗೆ ಬಿಡುಗಡೆ ಮಾಡಿದನು, ಅದರಲ್ಲಿ ಸ್ಥಿರವಾಗಿ ನಿಲ್ಲಿರಿ. ಇವತ್ತು ನಮಗೂ ಕೂಡ ಕ್ರಿಸ್ತನು ಇವತ್ತು ಬಿಡುಗಡೆ ಮಾಡಿದ್ದಾನೆ. ನಮ್ಮ ಬಿಡುಗಡೆಗೋಸ್ಕರ ಕ್ರಿಸ್ತನು ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ನಮ್ಮ ಬಿಡುಗಡೆಗೋಸ್ಕರ ಆತನು ಪರಲೋಕವನ್ನು ತ್ಯಜಿಸಿ ಬಂದಿದ್ದಾನೆ. ನಮ್ಮ ಬಿಡುಗಡೆಗೋಸ್ಕರ ತನ್ನ ಗೌರವ, ತನ್ನ ಮಾನ ಎಲ್ಲವನ್ನು ಬಿಟ್ಟು ಈ ಲೋಕಕ್ಕೆ ಆತನು ಬಂದ. ಆ ಯೇಸು ಪರಲೋಕದಲ್ಲಿ ದೇವರ ಮಹಿಮೆಯಲ್ಲಿದ್ದ, ಪರಲೋಕದಲ್ಲಿ ದೇವದೂತರಿಂದ ಆರಾಧನೆ ಹೊಂದ್ತಾ ಇದ್ದ, ಪರಲೋಕದಲ್ಲಿ ಆತನು ಇದ್ದ. ದೇವರು ಆತನ ಮೂಲಕ ಎಲ್ಲವನ್ನು ಸೃಷ್ಟಿ ಮಾಡಿದ. ವಿಸಿಬಲ್ ವರ್ಲ್ಡ್, ಇನ್ವಿಸಿಬಲ್ ವರ್ಲ್ಡ್, ಕಾಣುವಂಥ ಈ ಲೋಕ, ಕಾಣದ ಲೋಕ ಎಲ್ಲವನ್ನು ಯೇಸುವಿನ ಮೂಲಕ ಆತನು ಸೃಷ್ಟಿ ಮಾಡಿದ. ಆತನು ನಮ್ಮನ್ನು ಮತ್ತು ನಿನ್ನನ್ನು ಬಿಡುಗಡೆ ಮಾಡೋದಕ್ಕೋಸ್ಕರ ಆತನು ದಾಸನ ಭಾವವನ್ನು ಧರಿಸಿಕೊಂಡ. ಯಾಕೆ? ನಮಗೆ ಸ್ವಾತಂತ್ರ್ಯ ಕೊಡಬೇಕೆಂದು ಆತನು ದಾಸನಾದ, ಆತನು ಗುಲಾಮನಾದ. ನಮ್ಮ ಸ್ಥಾನವನ್ನು ಆತನು ತೆಗೆದುಕೊಂಡು ನಮ್ಮನ್ನು ಆತನು ವಿಮೋಚಿಸಿದ. ನಾವು ಆತ್ಮ ಸಂಬಂಧವಾಗಿ ನಾವು ಪಾಪದ ಬಂಧನದಲ್ಲಿದ್ದೆವು. ಆತ್ಮ ಸಂಬಂಧವಾಗಿ ನಾವು ಸೈತಾನ್ನ ವಶದಲ್ಲಿದ್ದೆವು. ಓಕೆ, ಆತ್ಮ ಸಂಬಂಧವಾಗಿ we are living in two world. ಅನೇಕರು ಕೇಳ್ತಾರೆ, ಈ ಕ್ರಿಸ್ತ ನಮಗೆ ಬಿಡುಗಡೆ ಮಾಡಿದ, ನಾವೆಲ್ಲಿ ಬಂಧನದಲ್ಲಿದ್ದೆವು, ನಾವೆಲ್ಲಿ? ನೋ, ನಾವು ಬಂಧನದಲ್ಲಿ ಇದ್ದೆವು. ಯಾಕಂದರೆ ಎಷ್ಟೋ ಮಂದಿ ಇವತ್ತು ಜನ, ಎಷ್ಟೋ ಮಂದಿ ಬಾರ್ನ್ ಅಗೇನ್ ಆಗದವರಿಗೆ ಗೊತ್ತೇ ಇಲ್ಲ, there is a spiritual world. Spiritual world is controlling natural world. ಆತ್ಮಿಕ ಲೋಕವು ಸ್ವಾಭಾವಿಕ ಲೋಕವನ್ನು ಕಂಟ್ರೋಲ್ ಮಾಡ್ತಾ ಇದೆ ಅಂತ ಇವತ್ತು ಗೊತ್ತಿಲ್ಲ ಅನೇಕರಿಗೆ. ಅದೇ ಒಂದು ಬ್ಲೈಂಡ್ನೆಸ್, ಅದೇ ಒಂದು ಮೂರ್ಖತನ. Okay, they only see everything through natural. ಅವ್ರು ನಂಬ್ತಾರೆ ಒಬ್ಬ ದೇವರಿದ್ದಾನೆ, ಅಷ್ಟೇ. ಅವನು ಯಾರು, ಏನು ಏನು ಗೊತ್ತಿಲ್ಲ, ತಾವು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ. ಬಟ್ ದೇವರು ಸರ್ವಶಕ್ತನು, ದೇವರು ಸರ್ವವಲ್ಲಭನು, ದೇವರು ಸರ್ವವ್ಯಾಪಿಯಾಗಿದ್ದಾನೆ. Is omnipresent, omniscient, okay, omnipotent. ಸರ್ವಶಕ್ತನು, ಸರ್ವವಲ್ಲಭನು, ಸರ್ವವನ್ನು ನೋಡುವ ಆತನು. ಆತನಲ್ಲಿ ಆಗುವುದಿಲ್ಲ ಎಂಬುದು ಯಾವುದೂ ಇಲ್ಲ. ಆತನಲ್ಲಿ ಎಲ್ಲವೂ ಸಾಧ್ಯ. ಆತನು ಎಲ್ಲ ಒಂದೇ ಸಮಯದಲ್ಲಿ ಎಲ್ಲವನ್ನು ನೋಡುವ ಆತನು. Praise God. ಆತನು ಎಲ್ಲವನ್ನು ನೋಡುತ್ತಾನೆ ಒಂದೇ ಸಮಯದಲ್ಲಿ. The past, present, future ಆತನ ಒಳಗಿದೆ. ಆತನು ಒಮ್ಮೆಲೆ ಎಲ್ಲವನ್ನು ನೋಡುವ ಆತನು. ನಾಳೆ ನೀನು ಏನು, ನಾಡದ್ದು ಏನು, ಆರಂಭದಲ್ಲಿ ಆತನು ಅಂತ್ಯವನ್ನು ಪ್ರಕಟಿಸಿದ್ದಾನೆ. ಅದು ದೇವರು. ನೆಕ್ಸ್ಟ್, ಆತನು ಒಮ್ಮೆಲೆ ಎಲ್ಲ ಕಡೆಯಲ್ಲಿ ಇರುವ ಆತನು, ಆಮ್ನಿ ಪ್ರೆಸೆಂಟ್, ಎಲ್ಲ ಕಡೆಯಲ್ಲಿ ಆತನು ಇರ್ತಾನೆ. ಒಮ್ಮೆಲೆ ದಾವೀದನು ಹೇಳುತ್ತಾನೆ, ಪರಲೋಕಕ್ಕೆ ಹೋದರೆ ನೀನು ಅಲ್ಲಿ ಇದ್ದಿ, ಪಾತಾಳಕ್ಕೆ ಹೋದರೆ ನೀನು ಅಲ್ಲಿ ಇದ್ದಿ, ಅರುಣನ ರೆಕ್ಕೆಗಳನ್ನು ಹಾರಿಕೊಂಡು ಆಕಾಶಕ್ಕೆ ಹೋದರೆ ನೀನು ಎಲ್ಲಿದ್ದಿ, ಎಲ್ಲ ಕಡೆ ನೀನಿದ್ದಿ, ನೀನು ಇಲ್ಲದ ಸ್ಥಳ ಇಲ್ಲ. ಎವ್ರಿಥಿಂಗ್, ಪ್ರತಿಯೊಂದು ದೇವರ ಒಳಗಿದೆ, ದೇವರ ಹೊರಗಿಲ್ಲ. ಪ್ರತಿಯೊಂದು ದೇವರ ಪ್ರಸನ್ನತೆ ಎಲ್ಲ ಕಡೆ ಇದೆ. ಬಟ್ ಆ ದೇವರು ನಮ್ಮ ಒಳಗೆ ಒಂದಾಗಿದ್ದಾನೆ. ಆ ದೇವರ ಆತ್ಮನಿಗೆ ನಾವು ಒಂದಾಗಿದ್ದೇವೆ. ಇವತ್ತು ಕ್ರಿಸ್ತನ ರಕ್ತದ ಮೂಲಕ ನಾವು ಸ್ವಾತಂತ್ರ್ಯರಾಗಿದ್ದೇವೆ. ಈ ಸತ್ಯಾಂಶಗಳನ್ನು ನಾವು ಮೆಡಿಟೇಟ್ ಮಾಡಿದಾಗ ನಾವು ಸ್ವಾತಂತ್ರ್ಯ ಜೀವಿಸ್ತೇವೆ. ಈ ಸತ್ಯಾಂಶ ಏನು ಅಂತ ಹೇಳಿದರೆ, ಪ್ರೀತಿ ಸ್ವರೂಪಿಯಾದ ದೇವರಿಗೆ ನಾವು ಪ್ರೀತಿ ಸ್ವರೂಪಿಯಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ನಾವು ದೇವರ ಸ್ವಭಾವ ಮತ್ತು ಗುಣಶಕ್ತಿಯಲ್ಲಿ ನಡೆಯುವಂಥದ್ದೇ ಸ್ವಾತಂತ್ರ್ಯ. ಅಲ್ಲಿ ಅಪೊಸ್ತಲ ಪೌಲ ಹೇಳ್ತಾನೆ, ಕ್ರಿಸ್ತನು ನಿಮ್ಮನ್ನು ಸ್ವಾತಂತ್ರ್ಯದಲ್ಲಿ ಇರಿಸಬೇಕೆಂದು ಬಿಡುಗಡೆ ಮಾಡಿದನು. ದಾಸತ್ವದ ನೊಗದೊಳಗೆ ತಿರುಗಿ ಸಿಕ್ಕಿಕೊಳ್ಳಬೇಡ್ರಿ, ಆ ಸ್ವಾತಂತ್ರ್ಯದಲ್ಲಿ ಸ್ಥಿರವಾಗಿ ನಿಲ್ಲಿರಿ. ದಾಸತ್ವದ ನೊಗ ಅಂತ ಹೇಳಿದರೆ ಆಲ್ರೆಡಿ ನಿಮಗೆ ಬಿಡುಗಡೆ ಆಗಿದೆ. ಯಾರೋ ಹೇಳ್ತಾನೆ ನಿಮಗೆ ಬಿಡುಗಡೆ ಆಗಲಿಲ್ಲ. ನಿನಗೆ ಬಿಡುಗಡೆ ಆಗಬೇಕಾದ್ರೆ ನೀನು ಪುಣ್ಯಕ್ರಿಯೆಗಳನ್ನು ಮಾಡಬೇಕು. ಬಿಡುಗಡೆ ಆಗಬೇಕಾದ್ರೆ ಗಲಾತ್ಯ ಸಭೆಯಲ್ಲಿ ಕೆಲವು ಸುಳ್ಳು ಸಹೋದರಗಳು ಪ್ರವೇಶಿಸಿದರು. ಅವ್ರು ಹೇಳ್ತಾರೆ ನಿಮಗೆ ಸುನ್ನತಿ ಮಾಡಬೇಕು, ನೀವು ಧರ್ಮಶಾಸ್ತ್ರದ ಎಲ್ಲ ನಿಯಮಗಳನ್ನು ಪಾಲಿಸಬೇಕು, ಸಬ್ಬಾತನ್ನು ಆಚರಣೆ ಮಾಡಬೇಕು, ಹಬ್ಬ ಅಮಾವಾಸ್ಯಗಳನ್ನು ಆಚರಣೆ ಮಾಡಿದಾಗ ಮಾತ್ರ ನೀವು ಸ್ವಾತಂತ್ರ್ಯರು. ಅಪೊಸ್ತಲ ಪೌಲ ಹೇಳ್ತಾನೆ, ನಿಮ್ಮ ಕ್ರಿಸ್ತ ನಿಮ್ಮನ್ನು ಆಲ್ರೆಡಿ ಸ್ವಾತಂತ್ರ್ಯ ಕೊಟ್ಟಿದ್ದಾನೆ. ಈ ಸುಳ್ಳುಗಳನ್ನು ಹಾಕಿ ಯಾಕೆ ನೀವು ಸುಳ್ಳುಗಳ ವಶಕ್ಕೆ ನೀವು ಹೋಗಿ ಪುನಃ ದಾಸತ್ವಕ್ಕೆ ನಿಮ್ಮನ್ನು ಒಪ್ಪಿಸಿಕೊಡ್ತೀರಿ?
ಒಂದು ರೈಟ್ ಆದ ಬೋಧನೆ. ಏನು ಬೋಧನೆ? ಇವತ್ತು ನಾವು ಸ್ವಾತಂತ್ರ್ಯರಾದದ್ದು ಕ್ರಿಸ್ತನ ಕೃಪೆಯಿಂದ. ಆತನು ಮಾಡಿ ಕಲ್ವಾರಿ ಕ್ರೂಜೆಯಲ್ಲಿ ಮಾಡಿ ಮುಗಿಸಿದ ಕೆಲಸವನ್ನು ನಾವು ನಂಬಿದ ಕಾರಣ ನಾವು ದೇವರ ಮಕ್ಕಳಾಗಿದ್ದೇವೆ, ರಕ್ಷಣೆ ಹೊಂದಿದ್ದೇವೆ. ಇದನ್ನು ನಾವು ಧ್ಯಾನ ಮಾಡಬೇಕು. ಆಗ ನಾವು ಸ್ವಾತಂತ್ರ್ಯ ಜೀವಿಸ್ತೇವೆ. ಇನ್ನೊಂದು ನಾವು ಸ್ವಾತಂತ್ರ್ಯ ಜೀವಿಸುವಂಥದ್ದು ಏನಂತ ಹೇಳಿದ್ರೆ, we need to walk in love. ಗಲಾತ್ಯರಿಗೆ ಬರೆದ 5ನೇ ಅಧ್ಯಾಯ 13ನೇ ವಚನ ಹೇಳ್ತದೆ, Galatians 5 chapter 13 verse, ಸಹೋದರರೇ, ನೀವು ಸ್ವಾತಂತ್ರ್ಯರಾಗಿರಬೇಕೆಂದು ದೇವರು ನಿಮ್ಮನ್ನು ಕರೆದನು. ಆದರೆ ನಿಮಗಿರುವ ಸ್ವಾತಂತ್ರ್ಯವನ್ನು ಶರೀರಾಧೀನ ಸ್ವಭಾವಕ್ಕೆ ಆಸ್ಪದವಾಗಿ ಬಳಸದೆ ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಸೇವೆ ಮಾಡ್ರಿ. ಬೈಬಲ್ ಹೇಳ್ತದೆ, ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಸೇವೆ ಮಾಡ್ರಿ. ಶರೀರಾಧೀನ ಶರೀರ ಇನ್ನೊಬ್ಬರನ್ನು ಪ್ರೀತಿ ಮಾಡಲಿಕ್ಕೆ ಹೇಳುವುದಿಲ್ಲ. ಶರೀರ ಇನ್ನೊಬ್ಬರನ್ನು ದ್ವೇಷಿಸ್ತದೆ. ಶರೀರ ಇನ್ನೊಬ್ಬರ ತಪ್ಪುಗಳನ್ನು ಹುಡುಕ್ತದೆ. ಶರೀರದಲ್ಲಿ ಭೇದ ಇದೆ. ದೊಡ್ಡ ಶರೀರ, ಚಿಕ್ಕ ಶರೀರ, ಸ್ವಾತಂತ್ರ್ಯ ಶರೀರ, ದಾಸ ಶರೀರ, ಮೇಲ್ಜಾತಿ ಶರೀರ, ಕೀಳ್ಜಾತಿ ಶರೀರ, ಓಕೆ, ಎಜುಕೇಟೆಡ್ ಶರೀರ, ಅನ್ಎಜುಕೇಟೆಡ್ ಶರೀರ, ಓಕೆ, ಕಪ್ಪು ಶರೀರ, ಬಿಳಿ ಶರೀರ, ಓಕೆ, ಜಿಯೋಗ್ರಫಿಕಲ್ ಲೊಕೇಶನ್ ಶರೀರ, ಡಿಫ್ರೆಂಟ್ ಡಿಫ್ರೆಂಟ್ ಶರೀರಗಳು. ಅದಕ್ಕೋಸ್ಕರ ಶರೀರ ಸಂಬಂಧವಾಗಿ ಒಬ್ಬ ವ್ಯಕ್ತಿ ಇನ್ನೊಬ್ಬನು ತಾರತಮ್ಯ ಮಾಡ್ತಾನೆ, ಪಕ್ಷಪಾತ ಮಾಡ್ತಾನೆ, ಸ್ವಾರ್ಥದ ಜೀವಿತ, ಓಕೆ, ಇನ್ನೊಬ್ಬನು ದ್ವೇಷಿಸುವಂಥ ಜೀವಿತ. ಬಟ್ ನಾವು ಯಾವಾಗ ಆತ್ಮದಲ್ಲಿ ಹುಟ್ಟಿದ್ದೇವೆ, ಕಾಣದ ಲೋಕದಲ್ಲಿರುವ ದೇವರಿಗೆ ನಾವು ಮಕ್ಕಳಾಗಿ ಹುಟ್ಟಿದ್ದೇವೆ. ಸೇಮ್ ವರ್ಡ್, ಒಂದೇ ವಾಕ್ಯದ ಮೂಲಕ ನಾವೆಲ್ಲರೂ ಹುಟ್ಟಿದ್ದೇವೆ. ನಾವು ದೇವರ ಮಕ್ಕಳಾಗಿದ್ದೇವೆ. ಇದನ್ನು ನಾವು ಮೆಡಿಟೇಟ್ ಮಾಡಿದಾಗ ನಮ್ಮ ಇನ್ನರ್ ಮ್ಯಾನ್, ಪ್ರೀತಿಯ ವ್ಯಕ್ತಿ ದ್ವೇಷದ ವ್ಯಕ್ತಿಯ ಮೇಲೆ ಡಾಮಿನೇಟ್ ಮಾಡುತ್ತಾನೆ. ಪ್ರೀತಿಯ ವ್ಯಕ್ತಿ ಎದ್ದು ಬ್ಲೈಂಡ್ನೆಸ್ ಮೇಲೆ ಡಾಮಿನೇಟ್ ಮಾಡ್ತಾನೆ, ಪಕ್ಷಪಾತದ ಮೇಲೆ ಡಾಮಿನೇಟ್ ಮಾಡುತ್ತಾನೆ. ನೀವು ಪ್ರೀತಿಯಲ್ಲಿ ನಡೆಯುತ್ತೀರಿ. ನೀವು ಪ್ರೀತಿಯಲ್ಲಿ ನಡೆಯುವುದೇ ಸ್ವಾತಂತ್ರ್ಯ. ನೀವು ಇನ್ನೊಬ್ಬರನ್ನು ಇದ್ದ ಇದ್ದ ಹಾಗೆ ಅಕ್ಸೆಪ್ಟ್ ಮಾಡುವಂಥದ್ದೇ ಸ್ವಾತಂತ್ರ್ಯ. Praise God. ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಸೇವಿಸಿರಿ. Serve one another. ನೀವು ಸಭೆಗೆ ಹೋಗ್ತೀರಿ, ಸಭೆಗೆ ಹೋಗಿ ಇನ್ನೊಬ್ಬರ ಮೇಲೆ ಡಾಮಿನೇಟ್ ಮಾಡಲಿಕ್ಕೆ ಅಲ್ಲ. We are serving one another. ಒಬ್ಬ ಚೇರ್ ಇಡ್ತಾನೆ, ಚೇರ್ ಇಡ್ತಾನೆ ಅಂತ ಹೇಳಿದ್ರೆ ಇನ್ನೊಬ್ಬರು ಬಂದು, ದೇವ ಮಗು ಬಂದು ಕೂತ್ಕೊಳ್ಳಿಕ್ಕೆ ಚೇರ್ ಇಡ್ತಾನೆ. He serving other. ಅವನಿಗೋಸ್ಕರ ಚೇರ್ ಇಡುವುದಿಲ್ಲ, ಅವನು ಇನ್ನೊಬ್ಬಗೋಸ್ಕರ ಚೇರ್ ಇಡ್ತಾನೆ. ಒಬ್ಬ ಸೌಂಡ್ನಲ್ಲಿ ಕೂತ್ಕೊಳ್ತಾನೆ, ಇನ್ನೊಬ್ಬರು ದೇವರ ವಾಕ್ಯವನ್ನು ಕ್ಲಿಯರ್ ಆಗಿ ಕೇಳಬೇಕೆಂದು ಅವನು ಕೂತ್ಕೊಳ್ತಾನೆ. ಸಿ, ಅದೊಂದು ರೀತಿಯ ಸೇವೆ. ಇನ್ನೊಬ್ಬರು ವೈರ್ ಎಲ್ಲ ಕರೆಕ್ಟ್ ಮಾಡ್ತಾನೆ. ಯಾಕೆ? ಆತನು ಇನ್ನೊಬ್ಬರನ್ನು ಸೇವೆ ಮಾಡ್ತಾನೆ. ಯಾಕೆ ಮಾಡ್ತಾನೆ? ಕೇಳಬೇಕು. ಇನ್ನೊಬ್ಬ ಪ್ರೈಸ್ ಅಂಡ್ ವರ್ಷಿಪ್ ಲೀಡ್ ಮಾಡ್ತಾನೆ. ಯಾಕೆ ಲೀಡ್ ಮಾಡ್ತಾನೆ? ಉಳಿದವರು ಕೂಡ ಒಳ್ಳೇದು ಮಾಡಿ ಆರಾಧನೆ ಮಾಡಬೇಕು.
See, this a love. ಇನ್ನೊಬ್ಬರು welcome ಮಾಡ್ತಾನೆ. Welcome ಮಾಡುವಾಗ ಬರುವಾಗ ಅವನಿಗೇನು ಕನ್ಫ್ಯೂಸ್ ಆಗಬಾರದು, ಅವನು ಸಮಾಧಾನದಿಂದ ಬರಬೇಕು, ಗಲಿಬಿಲಿ ಹೋಗಬಾರದು. ಈ ಸರ್ವಿಂಗ್. ಆಶೇರ್ ಸೇವೆ ಮಾಡ್ತಾನೆ. ಇನ್ನೊಬ್ಬರು ಸಡನ್ಲಿ ಏನಾದರೂ ಪ್ರಾಬ್ಲಮ್ ಆಗಿದ್ರೆ ಪಕ್ಕ ಅವನು ಸೇವೆ ಮಾಡ್ತಾನೆ. Church is a serving one another, loving one another, not showing our self. ಸ್ಥಾನ ಹುಡುಕಿ ಕೂತ್ಕೊಳ್ಳೋದಲ್ಲ, ಸ್ಥಾನ ಹುಡುಕಿ ಕೂತ್ಕೊಳ್ಳೋದು that is a flesh. Serving one another is love. God is watching your heart. ದೇವರು ನಿಮ್ಮ ಹೃದಯವನ್ನು ನೋಡ್ತಾನೆ. ನೀವು ಸ್ವಾತಂತ್ರ್ಯದಲ್ಲಿ ಜೀವಿಸ್ತೀರಿ. ಒಬ್ಬ ಪಾರ್ಕಿಂಗಲ್ಲಿ ಇರ್ತಾನೆ, ಇನ್ನೊಬ್ಬರ ಗಾಡಿ ಆಕ್ಸಿಡೆಂಟ್ ಆಗದಾಗೆ, ತೊಂದರೆ ಆಗದಾಗೆ, ಅವನಿಗೆ ತೆಗಿಲಿಕ್ಕೆ ತೊಂದರೆ ಆಗದಾಗೆ ಅವನು ಮಾಡ್ತಾನೆ. That is serving. ಅದಕ್ಕೆ ಬೈಬಲ್ ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಸೇವೆ ಮಾಡ್ರಿ. ಪ್ರಿಯರೇ, ನೀವು ಎಲ್ಲಿ ಸಭೆಗೆ ಹೋಗ್ತೀರಿ, ಸಭೆಗೆ ಹೋದ ನಂತರ ಒಂದಲ್ಲ ಒಂದು ರೀತಿಯಲ್ಲಿ ನೀವು ಇನ್ವಾಲ್ವ್ ಆಗಲೇಬೇಕು, ಸೇವೆಯಲ್ಲಿ ಇನ್ವಾಲ್ವ್ ಆಗಲೇಬೇಕು. ದೇಹ ಅಂತ ಹೇಳ್ತಿರುವಾಗ ಎಲ್ಲ ದೇಹಗಳು ವೆರಿ ವೆರಿ ಇಂಪಾರ್ಟೆಂಟ್. ಕಿರುಬೆರಳು ಕೂಡ ಇಂಪಾರ್ಟೆಂಟ್. ನಾನು ಕೈಯಲ್ಲದ ಕಾರಣ ನಾನು ಕಿವಿಯಲ್ಲ, ಕಿವಿಯಲ್ಲದ ಕಾರಣ ನಾನು ಮೂಗಲ್ಲ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಓಕೆ, ನಾನು ದೇಹಕ್ಕೆ ಸೇರಿದವನಲ್ಲ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ನಾನು ಈ ಸಭೆಗೆ ಸೇರಿದವನಲ್ಲ ಹೇಳಲಿಕ್ಕೆ ಆಗುವುದಿಲ್ಲ. ನೀವು ಕ್ರಿಸ್ತನ ದೇಹಕ್ಕೆ ಸೇರಿದ್ದೀರಿ. ಕ್ರಿಸ್ತನ ದೇಹದಲ್ಲಿ ನೀವು ಫಂಕ್ಷನ್ ಆದಾಗ, ನೀವು ಸೇವಿಸಿದಾಗ ಒಬ್ಬನು, ನೀವು ಸ್ವಾತಂತ್ರ್ಯದಲ್ಲಿ ಜೀವಿಸ್ತೀರಿ. ನೀವು ಆತ್ಮೀಯ ಸ್ವಾತಂತ್ರ್ಯದಲ್ಲಿ ನೀವು ಜೀವಿಸ್ತೀರಿ. ಎಲ್ಲಿವರೆಗೆ ಸ್ವಾರ್ಥ ಬಂತು, ನಾನು ಬೇಕು, ನಾನು ಕಾಣಬೇಕು, ನನಗೆ ಅವಕಾಶ ಇಲ್ಲ, ನನಗೆ ಇಲ್ಲ, there is a selfishness. That means ಇತರಿಗೆ ಕೊಡಬಾರ್ದು, ನನಗೆ ಕೊಡಬೇಕು. No, we are here to serve one another. ನಾವೊಬ್ಬರನ್ನೊಬ್ಬರು ಪ್ರೀತಿಯಿಂದ ಸೇವಿಸುವವರಾಗಿದ್ದೇವೆ. ಎಲ್ಲರೂ ಕೂಡ ಅವರವರ ಸ್ಥಾನದಲ್ಲಿ ಅವರು ಬೆಳೆಯಬೇಕು. ಯಾವ ಕೆಲಸ ನಿನಗೆ ಕೊಡಲ್ಪಟ್ಟಿದೆ, if you faithful in that, ದೇವರು ದೊಡ್ಡ ಸಂಗತಿಗಳನ್ನು ಕೊಡುತ್ತಾನೆ. ನಿನ್ನ ಸ್ವಾತಂತ್ರ್ಯ ಹೆಚ್ಚಲ್ಪಡುತ್ತದೆ, ನಿನ್ನ ಕರ್ತವ್ಯ ಹೆಚ್ಚಲ್ಪಡುತ್ತದೆ. ಪ್ರೇರೆ, ಈ ಭಾರತ ದೇಶದಲ್ಲಿ ನೀವು ಇದ್ದೀರಿ, ಯಾರು ನೀವು ಇದ್ದೀರಿ, ನಿಮ್ಮದೊಂದು responsibility, we need to pray. ಅವರು ಎಲ್ಲರೂ ಆತ್ಮಿಕ ಸ್ವಾತಂತ್ರ್ಯವನ್ನು ಹೊಂದುವಂತೆ, ಕ್ರಿಸ್ತನ ಪ್ರೀತಿ ಎಲ್ಲ ಅನ್ರೀಚಿಗೆ ರೀಚ್ ಆಗುವಂತೆ ನಾವು ಪ್ರಾರ್ಥನೆ ಮಾಡುವ ಹಂಗಿನಲ್ಲಿದ್ದೇವೆ. This our responsibility to pray one another. ಆದ್ದರಿಂದ ಈ ಭಾರತ ದೇಶಕ್ಕೋಸ್ಕರ ನಾವು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವ, ಸ್ತೋತ್ರ ಸಲ್ಲಿಸುವ, ಇಲ್ಲಿಯ ಆಡಳಿತ, ಇಲ್ಲಿಯ ಎಲ್ಲ ಅಧಿಕಾರಿಗಳಿಗೋಸ್ಕರ ನಾವು ಸ್ತೋತ್ರ ಸಲ್ಲಿಸುವ. ದೇವರ ಜ್ಞಾನ ಮ್ಯಾನಿಫೆಸ್ಟ್ ಆಗಲಿ, ದೇವರ ಉದ್ದೇಶ ಈ ದೇಶದಲ್ಲಿ ನೆರವೇರಲಿ, ದೇವರ ಪ್ರೀತಿ ಎಲ್ಲ ಅನ್ರೀಚ್ಗೆ ರೀಚ್ ಆಗಲಿ, ಎಲ್ಲ ಜನರು ರಕ್ಷಣೆ ಹೊಂದಿ ಸತ್ಯದ ಜ್ಞಾನಕ್ಕೆ ಸೇರುವಂತೆ ನಾವೆಲ್ಲರೂ ಪ್ರಾರ್ಥನೆ ಮಾಡುವ. Let's pray. ನಾವು ಪ್ರಾರ್ಥನೆ ಮಾಡುವ. ನೀವು ಇಷ್ಟರವರೆಗೆ ಯೇಸುವಿನ ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ ಇದು ನಿಮ್ಮ ಸಮಯ.
ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ. Let's pray. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಮರಣದಿಂದ ಪಾರಾಗಿ ಕ್ರಿಸ್ತನಲ್ಲಿ ನಾವು ಜೀವಕ್ಕೆ ಸೇರಿದ್ದೇವೆ. ಕ್ರಿಸ್ತನಲ್ಲಿ ನಮಗೆ ಸ್ವಾತಂತ್ರ್ಯ ದೊರಕಿದೆ. ಆ ಸ್ವಾತಂತ್ರ್ಯದಿಂದ ನಾವು ಸ್ಥಿರವಾಗಿ ನಿಲ್ಲುತ್ತೇವೆ. ಒಬ್ಬರನ್ನೊಬ್ಬರು ನಾವು ಸೇವಿಸುವವರಾಗಿದ್ದೇವೆ. ನಮ್ಮ ಸ್ವಾತಂತ್ರ್ಯವನ್ನು ಶರೀರಾಧೀನ ಭಾವಕ್ಕೆ ಆಸ್ಪದವಾಗಿ ಬಳಸದೆ ಒಬ್ಬರನ್ನೊಬ್ಬರು ನಾವು ಸೇವಿಸುವವರಾಗಿ, ಸ್ವಾರ್ಥದಲ್ಲಿ ಜೀವಿಸದೆ, ಮತ್ಸರದಲ್ಲಿ ಜೀವಿಸದೆ, ಕರ್ತನ ಪ್ರೀತಿಯಲ್ಲಿ ಜೀವಿಸುವವರಾಗಿದ್ದೇವೆ. ಉದ್ಧಾರವು ಮೂಡಣ ಪೂರ್ವ ಪಶ್ಚಿಮದಿಂದ ಬರುವಂಥದ್ದಲ್ಲ, ನಿನ್ನಿಂದ ಬರುವುದು. ಪ್ರತಿಯೊಬ್ಬರು ನೀನು ಉದ್ಧರಿಸಲು ಶಕ್ತನಾಗಿದೆ. I bless each and every one in Jesus name. Amen, amen. ಇನ್ನೊಂದು ಆವರ್ತಿ ನಿಮ್ಮೆಲ್ಲರಿಗೂ 78 ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ನಿಮ್ಮೆಲ್ಲರಿಗೂ ಶುಭಾಶಯಗಳು. ಓಕೆ, ಯಾರೆಲ್ಲ ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಿ, ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ತಂದೆ, ಯಾರೆಲ್ಲ ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರೆಲ್ಲರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೀವಿ. ಇವರು ಬ್ಲೆಸ್ ಆಗಲಿ, ಫ್ರೂಟ್ಫುಲ್ ಆಗಲಿ, ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಪ್ರಿಯರೇ, ನಮ್ಮ ಕಾರ್ಯಕ್ರಮ ಹೇಗಿದೆ? ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಜಯದ ವಾಕ್ಯ 7 ಗಂಟೆಯಿಂದ 7:30ಕ್ಕೆ ಪ್ರಸಾರವಾಗ್ತದೆ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮ ರಿಪೀಟ್ ಆಗಿ ನಮ್ಮ ವರ್ಡ್ ಆಫ್ ವಿಕ್ಟ್ರಿ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರವಾಗ್ತದೆ. ಅದನ್ನು ನೀವು ಯೂಟ್ಯೂಬ್ ಚಾನಲ್ನು Pastor Roshan Lobo ಈ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ನೀವು ಸಬ್ಸ್ಕ್ರೈಬ್ ಮಾಡಿರಿ, ನಿಮಗೆ ನೆಕ್ಸ್ಟ್ ನೋಟಿಫಿಕೇಷನ್ ಬರ್ತದೆ. ಇತರರಿಗೆ ಕೂಡ ಶೇರ್ ಮಾಡಿರಿ. ಓಕೆ, ಅದೇ ರೀತಿ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ನಾನು ಮಾತಾಡ್ತಾ ಇದ್ದೇನೆ. ನನ್ನೊಟ್ಟಿಗೆ ಜಾಯಿನ್ ಆಗಿ ಕಂಟಿನ್ಯೂ ಆಗಿ ಬಿಗ್ ಜೆ ಟಿವಿಯಲ್ಲಿ ಜಯದ ವಾಕ್ಯವನ್ನು ನೋಡಿ. ಇನ್ನೊಂದು ಆವರ್ತಿ ನಿಮ್ಮೆಲ್ಲರಿಗೂ ನಾನು ಶುಭಾಶಯ ಕೋರುತ್ತೇನೆ. 78 ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. You are bless. Amen.